ದೇವತೆ ಆದಿಶಕ್ತಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಹಲವಾರು ಸಂಘ ಸಂಸ್ಥೆಗಳು ಇಲ್ಲಿಗೆ ಭೇಟಿಗೆ ಬಂದಂಥ, ದರ್ಶನಕ್ಕೆ ಬಂದಂಥ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ಶಶಿಶೇಖರ ದೀಕ್ಷಿತರನ್ನು ನಾವು ಕೇಳ್ಕೊಂಡು ಮತ್ತು ಅವತ್ತಿನ ಅಧಿಕಾರಿಗಳಾದ ಉಪ ಕಾರ್ಯದರ್ಶಿಗಳಾದಂಥ ನಮ್ಮ ಬಸವರಾಜ್ ಸರ್ ಅವರಿದ್ದರು.
ನೀವು
ಅವರು ಒಂದು ಮನವಿಯನ್ನು ಕೊಟ್ಟರು, ಇಲ್ಲಿಗೆ ಏನಾದ್ರು ದಾಸೋಹ ಭವನ ಮಾಡಿ ಅಂತ. ಅವತ್ತಿನ ದಿನದಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ, ಒಂದು ಸಾಮಾಜಿಕ ಕಳಕಳಿ ಸಿ ಎಸ್ ಆರ್ ಫಂಡಿಂದ ಮಾಡಬೇಕು ಅಂತ ಕೇಳ್ಕೊಂಡು ಇವತ್ತು ನಿಜವಾಗ್ಲೂ ನಾವೆಲ್ಲರೂ ವಿ-ಗಾರ್ಡ್ ಕಂಪ್ನಿಯವ್ರಿಗೆ ಒಂದು ಧನ್ಯವಾದಗಳನ್ನ ಸಲ್ಲಿಸಬೇಕು. ಸರಿಸುಮಾರು ಏಕಕಾಲಕ್ಕೆ ಎರಡು ಸಾವಿರ ಜನಕ್ಕೆ ನೀರು ಕೊಡುವಂತ ಒಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಧನ್ಯವಾದಗಳು. ಇದೇ ರೀತಿ ಇನ್ನಷ್ಟು ಮತ್ತಷ್ಟು ಮಾಡಲಿ ಅಂತ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ನಮ್ಮ ಬಸವರಾಜ್ ಸರ್ ಇದ್ದಾರೆ ಮತ್ತೆ ದೀಕ್ಷಿತ್ ಇದ್ದಾರೆ. ಅವರ ಪರವಾಗಿ ಇನ್ನಷ್ಟು ಸೇವೆಗಳನ್ನ ಮಾಡಿ ಅಂತ ಕೇಳ್ಕೊತೀವಿ. ಧನ್ಯವಾದಗಳು.
ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯಗೂ ಬೇಕಾಗಿರ್ತಕ್ಕಂಥದ್ದು ಕುಡಿಯೋ ನೀರಿನ ವ್ಯವಸ್ಥೆ, ಅದು ಸೂಕ್ತವಾಗಿದೆ. ಇಲ್ಲಿ ಬಂದಂಥ ಜನಗಳಿಗೆ ಸುಲಲಿತವಾಗಿ ಸೇವೆ ಆಗಬೇಕು ಅನ್ನೋ ಆಸೆ ಇತ್ತು, ಅದನ್ನು ಮಾಡಿಕೊಟ್ಟಿದ್ದೀರಿ. ನಿಮಗೆ, ನಿಮ್ಮ ಸಂಸ್ಥೆಯವರಿಗೆ ಚಾಮುಂಡೇಶ್ವರಿ ಪರಿಪೂರ್ಣ ಅನುಗ್ರಹ ಇರಲಿ ಅಂತ ಆಶೀರ್ವಾದ ಸರ್.
ಇಲ್ಲ.